ಇವೆಲ್ಲ ಕ್ವಾರ್ಟರ್ಸ್ ನೋಡ್ರಿ. ಅಲ್ಲಿ ಅಲ್ಲಿ ಕಾಣತ್ತದಲ್ಲ ಗಿಡದ ಕಡೆ, ಸೊ ಅದೇ ನಮ್ಮ ಕ್ವಾರ್ಟರ್ಸ್. ಭಾಳ ದೂರ ಏನಿಲ್ರಿ. ಮೊದಲಿನ ಕ್ವಾರ್ಟರ್ಸ್ ಇದು, ಹಳೆ ಕ್ವಾರ್ಟರ್ಸ್ ಈಗ ಜಸ್ಟ್ ಇದ್ದಿದ್ದು. ಈಗ ಅಲ್ಲಿ ಹೊಂಟಿ ನೋಡ್ರಿ, ತೋರಿಸ್ತೀನಂತ. ಸೊ ನಮ್ಮ ತಂಗಿ ಬಂದ್ಲು ನೋಡ್ರಿ ಕರ್ಯಾಕ, ಬರ್ರಿ ಹೋಗೋಣ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ಬಂದ್ವಿ. ಇದೇ ನೋಡ್ರಿ ಮಮ್ಮಿ ಹೊಸ ಮನೆ. ಸೊ ಇಲ್ಲಿ ಶಿಫ್ಟ್ ಆಗೋರದೀವಿ ಈ ಕ್ವಾರ್ಟರ್ಸ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ಬಾಜುನೇ ನಾಯಿ ಐತಿ. ಸೊ ಇನ್ಮೇಲೆ ಟೈಮ್ ಪಾಸ್ ನನ್ನ ಮಗನಿಗೆ ಫುಲ್. ಏನಿದ್ರ ಹೆಸರು? ಏನೋ ಇಟ್ಟಾರಲ್ಲ ಪಪ್ಪ ನಾಯಿ. ಈ ಮಾತ್ರ ಅಂಜಂಗೆ ಇಲ್ಲ ನೋಡ್ರಿ ಹೆಂಗೆ ಹೋಗ್ತಾನೆ. ಬರ್ರಿ, ಹೊಸ ಮನೆ ತೋರಿಸ್ತೀನಿ. ನಿನ್ನೆಲ್ಲ ಕ್ಲೀನ್ ಮಾಡ್ಸ್ಯಾರ. ಸೊ ಇದು ಹೊರಗಡೆ ಎಂಟ್ರೆನ್ಸ್ ನೋಡ್ರಿ, ಒಂದು ರೂಮ್ ಐತಿ. ಆಮೇಲೆ ಇದು ಒಂದು ಬೆಡ್ರೂಮ್. ಇಲ್ಲೊಂದು ಈ ಥರ ಕಪಾಟ್ ಕೊಟ್ಟಾರ. ಸೊ ಟೈಲ್ಸ್ ಎಲ್ಲ ಈ ಥರ ಅದಾವ ನೋಡ್ರಿ. ಇದು ಬೆಡ್ರೂಮ. ಆಮೇಲೆ ಈ ಕಡೆ ಹೋದ್ವಿ ಅಂದ್ರೆ ಹಾಲ್ ರೀ, ಇದು ದೊಡ್ಡದು ಹಾಲ್ ನೋಡ್ರಿ. ಇದು ಫುಲ್ ದೊಡ್ಡದೈತಿ. ಹೋಮ್ ಟೂರ್ ಮಾಡ್ತೀನಿ ಯಾವಾಗಾದರೂ ಒಂದಿನ ಮುಂದೆ, ಎಲ್ಲ ಸಾಮಾನು ಶಿಫ್ಟ್ ಆಗಿಂದ. ಆ್ಯಂಡ್ ಇದು ಒಂದು ಬೆಡ್ರೂಮ್ ನೋಡ್ರಿ. ಸುಮ್ಮ ಅಷ್ಟೇ ತೋರಿಸ್ತೀನಿ ಈಗ. ಸೊ ಇದು ಒಂದು ಬೆಡ್ರೂಮ, ಡಬಲ್ ಬೆಡ್ರೂಮ್ ಐತ್ರಿ ಇದು. ಅಲ್ಲಿ ಸಿಂಗಲ್ ಇತ್ತು, ಇಲ್ಲಿ ಡಬಲ್ ಬೆಡ್ರೂಮ್ ಐತಿ. ಆ್ಯಂಡ್ ಇದು ಕಿಚನ್ ನೋಡ್ರಿ. ಬೇಬಿ ಪೂಜಾಕ್ಕೆ ರೆಡಿ ಮಾಡ್ಕೊಳಕತ್ತಾಳ. ಲೈಟ್ ಇಲ್ಲಲ್ಲ ಅಲ್ಲಿ, ಲೈಟ್ ಒಂದು ಹೇಳ್ಬೇಕಿತ್ತು ನೋಡ್ರಿ. ಇದು ಕಿಚನ್. ಅಲ್ಲಿ ಅರ್ಬಿ ಐತ್ಲ, ಇಲ್ಲ ಐತೆ ನೋಡಿ ನೀರು ಬೇಬಿ, ಇಲ್ಲ ಐತೆ ನೋಡಿ ನೀರು. ಇದು ನೋಡ್ರಿ ಕಿಚನ್. ಸೊ ಆಮೇಲೆ ಈ ಕಡೆ ಬಂದ್ರೆ ಒಳಗೆ ಕರ್ಕೋನಿ. ಇದು ಸ್ಟೋರ್ ರೂಮ್ ನೋಡ್ರಿ. ಇದೆಲ್ಲ ಸ್ಟೋರ್ ರೂಮ್. ಸೊ ಸಾಮಾನು ಇಡಕ್ಕೆ ಮಸ್ತ್ ಜಾಗ ಐತ್ರಿ. ಆಮೇಲೆ ಇದು ಬಾತ್ರೂಮ್. ಇದು ಹಿಂದ್ಗಡೆ ಐತ್ರಿ, ಹಿಂದ್ಗಡೆ ಮಸ್ತ್ ಐತಿ. ಸೊ ನೆಕ್ಸ್ಟ್ ಯಾವಾಗಾರೆ ತೋರಿಸ್ತೀನಂತೆ. ಬರ್ರಿ ಈಗ ಪಟ ಪಟ ಪೂಜೆ ಮಾಡ್ಕೊಂಡು ಹಾಲು ಖುಷಿ ಬಿಡೋಣಂತ. ಆದ್ರೆ ಲೈಟ್ ಹಾಕ್ಬೇಕು, ಲೈಟ್ ಬೇಕೇ ಇಲ್ಲಿ. ಲೈಟ್ ಒಂದು ಹಾಕ್ಸೋದು ನೆನಪಲ್ಲ ನಾನು. ಗುಬ್ಬಿ ಬಾ. ಚಿನ್ನು ಬಾ ಬಂಗಾರ.
ಸೊ ಇವಾಗ ನಾ ಪೂಜಾಗೆ ತಯಾರಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಾವೇನು ಹೊಸ ಮನೆ ಹಿಡ್ದಿರ್ತೀವಲ್ಲ, ಅಲ್ಲಿ ಲಕ್ಷ್ಮೀ ಪೂಜೆ ಮಾಡಲೇಬೇಕು, ಲಕ್ಷ್ಮೀ ಫೋಟೋ ಇಟ್ಟು. ಸೊ ಹಂಗಾಗಿ ನಿನ್ನೆ ವಿದ್ಯಾಗಿರಿಗೆ ಹೋಗಿದ್ವಲ್ಲ ನಾವು, ಅವಾಗ ನಮ್ಮ ತಮ್ಮ ಹೊಸದೇ ಫೋಟೋ ತೊಗೊಂಬಂದ ನೋಡ್ರಿ, ಲಕ್ಷ್ಮೀ ಫೋಟೋ. ಮತ್ತು ಅದ್ರ ಜೊತೆಗೆ ನಿನ್ನೆ ಎಲ್ಲ ಪೂಜಾ ತಯಾರಿ ಮಾಡ್ಕೊಂಡಿದ್ವಿ, ಹಾರ, ತೆಂಗಿನಕಾಯಿ ಎಲ್ಲನೂ ತೊಗೊಂಬಂದು ಇಟ್ಟಿದ್ವಿ. ಮತ್ತು ಬೆಳಗ್ಗೆ ಮಾರ್ನಿಂಗ್ ಜಲ್ದಿನೇ ಬಂದು ನಮ್ಮ ತಮ್ಮ ಅದು ಎಲ್ಲ ಕಸಾದ ಹುಡುಗಿ ಪರ್ಶಿ ಅದು ಒರೆಸಿ ಹೋಗ್ಯಾರ. ನಿನ್ನೆನೂ ಎಲ್ಲ ಕೆಲಸದವ್ರಿಗೆ ಹಚ್ಚಿ ಎಲ್ಲ ಕ್ಲೀನ್ ಮಾಡೈತ್ರಿ ಎಲ್ಲ ಮನೆಯೆಲ್ಲ. ಸೊ ಇವತ್ತು ಬೆಳಗ್ಗೆ ಅಷ್ಟು ಕಸಾದ ಹೊಡ್ಕೊಂಡು ಈಗ ನಾವು ಸ್ನಾನ ಅದು ಮುಗಿಸ್ಕೊಂಡು ಬಂದು ಪೂಜಾಕ್ಕೆ ರೆಡಿ ಮಾಡ್ಕೊಳಕತ್ತೀವಿ ಹಾಲು ಉಕ್ಸೋ ಸಲುವಾಗಿ. ಅದಕ್ಕಿಂತ ಮುಂಚೆ ಪೂಜೆ ಮಾಡತ್ತೀವಿ ನೋಡ್ರಿ. ಹೊಸದೇ ತೆಂಗಿನಕಾಯಿ ತೊಗೊಂಬರ್ಬೇಕು. ಮತ್ತು ತೆಂಗಿನಕಾಯಿ ನೋಡ್ರಿ, ನಾವು ಕಳ್ಸದ ಮೇಲೆ ಇಡ್ತಿರ್ತೀವಲ್ಲ ತುಂಬಿದ ಚರ್ಗಿ ಮೇಲೆ, ಹಾಗೆ ಇಡಬಾರ್ದು, ತೊಯ್ಸಿ ಇಡ್ಬೇಕು ನಾವು. ಒಬ್ಬೊಬ್ಬರು ಒಣ ತೆಂಗಿನಕಾಯಿನೇ ಇಡ್ತಾರೆ, ಬಟ್ ಆ ಥರ ಇಡಬಾರ್ದಂತ ಫುಲ್ ತೊಯ್ಸಿ ಆಮೇಲೆ ಕುಂಕುಮ ಅರ್ಶಿಣ ಹಚ್ಚಿ ತೆಂಗಿನಕಾಯಿ ಇಡಬೇಕು. ಸೊ ಈಗ ನಾವು ಇಡಾಕತ್ತೀವಿ. ಮತ್ತು ಅದ್ರ ಜೊತೆಗೇನೆ ಇವತ್ತು ಎರಡು ಉಡಿ ತುಂಬೇಕು ನೋಡ್ರಿ. ಈ ಥರ ಹೊಸ ಮನೆಯೊಳಗೆ ಪೂಜೆ ಅದು ಮಾಡುವಾಗ, ಹಾಲು ಉಕ್ಸುವಾಗ ಉಡಿ ತುಂಬಬೇಕು ದೇವರಿಗೆ, ಲಕ್ಷ್ಮೀ ದೇವಿಗೆ. ಎರಡರೆ ಅಥವಾ ಐದರ ಉಡಿ ತುಂಬಬೇಕು. ಸೊ ನಾ ಈಗ ಎರಡು ಉಡಿ ತುಂಬಾಕತ್ತೀನಿ ನೋಡ್ರಿ. ಎಲೆ, ಅಡಿಕೆ, ಆಮೇಲೆ ಅರ್ಶಿಣದ ಕೊಂಬ, ಬಾಳೆಹಣ್ಣು, ಸೊ ಎಲ್ಲ ಥರ ಇಟ್ಟು ಉಡಿ ತುಂಬಾಕತ್ತೀನಿ. ತುಂಬಿ ಆಮೇಲೆ ದೇವ್ರ ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಿದ್ರೆ ಪೂಜೆ ಆಯಿತು. ಸೊ ಇದು ಮುಗಿದ ಕೂಡಲೇ ಈ ಕಡೆ ಹಾಲು ಉಕ್ಕಿಸ್ತೀನಿ. ಬರ್ರಿ ಈಗ ದೇವ್ರ ಪೂಜೆ ಮುಗಿಸ್ಕೊಂಡು ಹಾಲು ಉಕ್ಕಿಸಿ ಆಮೇಲೆ ಮನೆ ಕಡೆ ಹೋಗೋಣಂತ.
ಗ್ಯಾಸ್ ಬಿಟ್ಟು ಬಂದೈತೆ ನೋಡ್ರಿ. ಇಲ್ಲೇ ಐತಿ ನಮ್ಮ ಮನೆ. ಈಗ ಇಲ್ಲಿದೆ ಕೊಡ್ತೀನಿ ನನ್ನ ಕಂಪೌಂಡ್ ಒಳಗೆ. ಅಲ್ಲೇ ಐತಿ ನೋಡ್ರಿ ನಮ್ಮ ಮನೆ. ಸೊ ಈಗ ಇಲ್ಲಿ ಬರ್ಬೇಕು. ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು ನೋಡ್ರಿ. ಹಿಂದ್ಗಡೆ ಈ ಥರ ಐತಿ. ಇದೆಲ್ಲ ಸ್ವಚ್ಛ ಮಾಡಿಸೋದೈತ್ರಿ ನಮ್ಮ ಮುಂದೆ. ಸೊ ಇಷ್ಟೆಲ್ಲ ದೊಡ್ಡದೈತಿ ನೋಡ್ರಿ ಈ ಕಂಪೌಂಡ್. ಮಸ್ತ್ ಐತಿ ಅದ್ರಕ್ಕಿಂತ. ತೊಗೊಂಬಂದ ನೋಡು, ಅಲ್ಲಿ ಕಾಣ್ಸತ್ತಾರ ನೋಡ್ರಿ. ಅಲ್ಲೇ ಐತಿ ಈಗ ನಮ್ಮ ಮನೆ.
ಮಾಡಿ ಮಾಡಿ ವಿಡಿಯೋ ಮಾಡಿ.
ಏನದು?
ಹಂಗೆ ಮಾಡೋದಲ್ಲಿ ಟೂ ಹತ್ತಿರತ್ತಲ್ಲ, ಅದಕ್ಕೆ ಒತ್ತಿ ಬಿಡೋದು, ತಾನ ಮುಂದಾಗುತ್ತೆ.
ತೊಗೊಂಬಂದ ನೋಡ್ರಿ ಇಲ್ಲಿ ಗ್ಯಾಸ್. ಇಲ್ಲಿ ಇಲ್ಲಿ ಸಾಮಾನು ಶಿಫ್ಟ್ ಮಾಡೋದೈತಿ ಈಗ ಸ್ವಲ್ಪ ಸ್ವಲ್ಪ. ಬೇಬಿ ನೋಡ್ರಿ, ಯಾರದು ವಿಡಿಯೋ ಮಾಡಬೇಡತ್ತೆ ಆತ.
ಹೇರ್ ಕ್ರೀಮ್ ಉದ್ದ ಕಾಣತ್ತ ನೋಡು. ವಜ್ಜ ಐತೇನು ಬೇಬಿ?
ಅಜ್ಜಿಲ್ಲ. ಬಾ ನಿಕ್ಕೆ, ಬಾ ಬಾ, ಹಾಲು ಕುಶುಗಾತಿ. ಹ್ಞೂ ಶ್ರೀನಾಯ್ ನಾಯಿ ಕಡೆ ಕೂತ್ಬಿಟ್ಟ ನೋಡ್ರಿ, ಅವ ಒಳಗೆ ಬರಲ್ಲಿನ. ಪಪ್ಪ ಅಲ್ಲಿ ಆಂಟಿ ಕಡೆ ಕೂತಾನ,
ಹೋಗ್ಲಿ ಬಿಡಲ್ಲಿ.
ಅಲ್ಲಿ ಆಟ ಆಡ್ಕೋತ ಕೂತಾನ ಆಂಟಿ ಅಂಕಲ್ ಕಡೆ ನೋಡ್ರಿ ಅಲ್ಲಿ.
ಅದೆಲ್ಲ ಸ್ವಚ್ಛ ಮಾಡಿಸ್ಬೇಕು. ಘಮ ಘಮ.
ಹಾಲು.
ನೋಡ್ರಿ, ಇದೇ ಥರ ಹಾಲು ಹೆಂಗೆ ಉಕ್ಸ್ತು ಹಾಗೆ ಎಲ್ಲ ಮನೆಯೊಳಗೆ ಸುಖ ಶಾಂತಿ ನೆಮ್ಮದಿ ಎಲ್ಲ ಉಕ್ಲಿ ಅಂತ ಹೇಳಿ ಎಲ್ಲರೂ ವಿಶ್ ಮಾಡ್ರಿ. ಹಾಲು ಉಕ್ಸಿದ್ವಿ, ಬರ್ರಿ ಈಗ ಹಾಲು ಕುಡಿಯೋಣಂತ, ಬಾಯಿ ಸಿಹಿ ಮಾಡ್ಕೊಳ್ಳೋಣಂತ. ಈ ಮನೆ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಸಾಮಾನು ಶಿಫ್ಟ್ ಮಾಡುವಾಗ, ಎಲ್ಲ ಶಿಫ್ಟ್ ಮಾಡೋದು ಮುಗ್ದಿಂದ ನಾನು ಹೋಮ್ ಟೂರ್ ಮಾಡ್ತೀನಂತ. ಇನ್ನು ಸ್ವಲ್ಪ ಎಷ್ಟು ದಿನ ಒಯ್ಯದನು.
ಮತ್ತೇನ್ ಮಾಡೋದು? ಇಷ್ಟ ನಾವು ಮೂರು ಮಂದಿ ಕುಡಿದ ಇಲ್ಲ.
ಬಾ.
ಹೊರಗೆ ಬರ್ರಿ.
ಬರ್ರಿ.
ಕುಂದ್ರಲಿ.
ಬರ್ರಿ, ಹಾಲು ಕುಡಿಯೋಣಂತ. ಇಲ್ಲೇ ಇಲ್ಲೇ ಕೂಡ್ತೀವಿ. ವಿಡಿಯೋಗ್ರಾಫರ್ ನೋಡ್ರಿ, ಈಕಿ ಇಷ್ಟೊತ್ತನ ಈಕಿನೇ ವಿಡಿಯೋ ಮಾಡ್ಯಾಳ ನಮ್ದೆಲ್ಲ. ಸೊ ಈಕಿ ವಿಡಿಯೋ ಹಿಡ್ಕೊಂಡಿದ್ಲು, ಈಗ ನಾವು ಮಾಡತ್ತೀವಿ. ನಮ್ಮ ನಿಕ್ಕು ಪಾಪು ಹೋದ್ರಿ ಇಬ್ರು. ಸೊ ಈಗ ನಾವು ಅಷ್ಟೇ ಇದೀವಿ. ಹಾಲು ಉಕ್ಸಿದ್ವಿ, ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬಿಡ್ತೀವಿ. ಅಲ್ಲಿ ಬೇರೆ ಕಡೆ ಹೋಗೋದೈತಿ ಒಂದು ಕಡೆ. ಸರ್ಪ್ರೈಸ್ ಐತಿಲ್ ಕೀರ್ತಿ?
ಇದು 50K ಆದಾಗ.
ಏನು?
50K ಆದ್ಮೇಲೆ ಆಗ್ತೇವೆ, ಯಾವಾಗ ಆಗ್ತೇವೆ?
ಇಲ್ಲ, ಇದು ಹಾಕ್ತೀನಿ ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋ ಇನ್ನೊಂದು ಯಾವಾಗಾದ್ರೂ ಮುಂದೆ ಹಾಕ್ತೀನಿ. ಬರ್ರಿ ಈಗ ಪಟ ಪಟ ಹಾಲು ಕುಡಿದು ವಾಪಸ್ ಮನೆಗೆ ಹೋಗೋನು. ರೆಡಿ ಆಗೀವಿ. ಸೊ ಅವ್ರು ಏನೇನು ಮಾಡತ್ತಾರ ನೋಡಬೇಕು. ನೋಡ್ರಿ, ಪೂಜಾನು ಆಯಿತು, ಉಡಿ ತುಂಬಿದೆ ಎರಡು, ಹಾಲು ನುಗ್ಸಿದ್ವಿ, ಹಾಲು ಕುಡಿದ್ವಿ. ಸೊ ಇದೇನೋ ಅವಾಗೆ ಕ್ಲೀನ್ ಮಾಡಬಾರ್ದಂತ ಹಾಗೆ ಬಿಟ್ಟಿವಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕ್ಲೀನ್ ಮಾಡ್ತೀವಿ. ಸೊ ಚಾವಿ ಹಾಕಿ ಹೋಗ್ತೀವಿ ನೋಡ್ರಿ. ಹೀಗೆ ಹಾಲು ಉಕ್ಸಿವಿ ಅಂತ ಹೇಳಿ ಕುಂತೀವಿ. ಸೊ ನಮ್ದು ಕುಡ್ದೀವಿ ನಾವು, ಈಕೆ ಒಬ್ಬಾಕಿ ಕುಡಿಯೋಕೆದಾಳ ಈಗ. ಇಲ್ಲಿ ಹೊರಗೆ ಫುಲ್ ಮಸ್ತ್ ಜಾಗ ಐತ್ರಿ. ಅಲ್ಲೇ ನಮ್ಮ ಹಳಿ ಮನೆ ಕಡೆ ಹೆಂಗಿತ್ತಲ್ಲ ಅದೇ ಥರ ಇಲ್ಲಿನೂ ಭಾಳ ದೊಡ್ಡ ಜಾಗ ಐತಿ ಪ್ಲೇಸ್ ನೋಡ್ರಿ. ಅದ್ರಕ್ಕಿಂತ ಡಬಲ್ ಐತಿ. ಇಲ್ಲಿ ನೋಡ್ರಿ, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು ಈಗಿನ. ಸಾವಕಾಶ ಮಾಡಿಸ್ತದ್ರಿ. ಇಲ್ಲಿ ನೋಡ್ರಿ, ಹುಣ್ಸೆ ಹಣ್ಣು ಗಿಡ ಐತಿ ಎಷ್ಟು ದೊಡ್ಡದು. ಹೋಮ್ ಟೂರ್ ಮಾಡ್ತೀನಿ ರೀ ನೆಕ್ಸ್ಟ್ ಯಾವಾಗರೇ ಬಂದಾಗ ಮಾಡ್ತೀನಿ. ಹೋಗೋಣ ಬರ್ರಿ ಈಗ ಮನೆಗೆ ಹೋಗೋಣ. ಸ್ವಲ್ಪ ಹೊರಗೆ ಹೋಗೋದೈತಿ, ಯಾಕಡೆ ಹೇಳಿಲ್ಲ ನಿಮ್ಗೆ, ಹಾಗಾಗಿ ಟೈಮ್ ಭಾಳ ಇಲ್ರಿ, ಇಲ್ಲ ಕೂಡ್ತಿದ್ದೇವೆ ಇನ್ನು. ನಮ್ಮ ಮಮ್ಮಿನೇ ನೋಡಿಲ್ಲ ನೋಡ್ರಿ ಈ ಮನಿನ, ಯಾವಾಗ ಬರ್ತಾರ ಗೊತ್ತಿಲ್ಲ. ಈಗಂತೂ ಬರೋಕ್ಕಾಗಲ್ಲ, ರೆಡಿ ಆಗತ್ತಾರ, ಮನೆ ಪೂಜೆ ಮಾಡ್ಕೊಳತ್ತಾರ, ಮನೆ ಜಗ್ಲಿ ಪೂಜೆ. ಸೊ ಹಂಗಾಗಿ ನಾವಿಲ್ಲಿ ಹಾಲು ಉಗ್ಸಿ ಹೋದ್ರ ಆತತ್ ಬಂದೀವಿ. ಬರೀ ಚಾವಿ ಹಾಕಿ ಹೋಗ್ಬಿಡೋಣ. ಹತ್ತು ಬೇಬಿ, ನೀ ನಡ್ಕೋತ ಬರ್ತಿ ಅಲ್ವಾ? ಅಲ್ಲ.
ಒಂದ್ಸತಿ ಹೊಡಿ.
ಫೋಟೋಶೂಟ್ ನಡ್ದೈತೆ ನೋಡ್ರಿ ಅಲ್ಲಿ ಅವ್ರದ್ದು. ನೋಡ್ರಿ, ಇಷ್ಟೆಲ್ಲ ಚಂದ ಗಿಡಗಳು ಬೆಳೆಸೀವಿ, ಬಿಟ್ಟು ಹೋಗಾಕೆ ಮನ್ಸಿಲ್ಲ ಎಲ್ಲಾರ್ಗಿ. ಬಟ್ ಅನಿವಾರ್ಯ ಐತಿ, ಹೋಗ್ಲೇಬೇಕು ದೊಡ್ಡ ಕ್ವಾರ್ಟರ್ಸ್ಗೆ. ಪಪ್ಪ ನಡ್ರಿ ಹೋಗೋಣತ್ತ. ಸೊ
ಶೂಟ್ ನಡ್ದೈತೆ ನೋಡ್ರಿ ಇಲ್ಲಿ. ಈಕಿ ನಮ್ಮ ಫೋಟೋಗ್ರಾಫರ್ ರೀ.
ನಮಗೆ ಚಂದ ತೆಗಿಯಲ್ರಿ ಇವ್ರು, ನಾ ಇವ್ರದ್ದು ಎಷ್ಟು ಚಂದ ಚಂದ ತೆಗಿತೀನಿ ಫೋಟೋ.
ಆಕಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ರಿ ಎಷ್ಟು ತೆಗೆದ್ರು.
ಇಲ್ಲ, ತೆಗಿದಿಲ್ರಿ ಇವ್ರು ನನ್ನ ಫೋಟೋ. ತೋರಿಸ್ತೀನಿ ಬೇಕಾದ್ರೆ. ತಡಿಯಾ.
ಈಗ ಹೋಗುನು, ಬ್ಯಾಗ್ ತೊಗೊಂಡಿನಿ, ಇವ್ರಿನ್ನ ರೆಡಿ ಆಗತ್ತಾರ. ಗಾಡಿ ಬಂದೈತೆ ನೋಡ್ರಿ ಇಲ್ಲಿ, TT. ಈ ಗಾಡಿ ತೊಗೊಂಡು ಹೊಂಟೀವಿ. ಸೊ ಎಲ್ಲಿಗೆ ಹೊಂಟೀವಿ ಅಂಥೇಳಿ ನೀವು ಮುಂದೊಂದು ದಿನ ವ್ಲಾಗ್ ಸಲುವಾಗಿ ಕಾಯಲೇಬೇಕು. ಯಾರ್ಯಾರು ಹೊಂಟೀವಿ ಅಂತ ಒಂದು ಜಸ್ಟ್ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತೀನಿ ನಿಮಗೆ. ಬಂದು 2 ದಿವಸ ಆತವ್ರಿ ಈಗ.
ಕ್ಯಾಲೆಂಡರ್ ತಳಗ. ಹಾ, ಕ್ಯಾಲೆಂಡರ್ ತಳಗ ಐತ್ ನಾವು. ಎಲ್ಲಿ ಅಂಬಿಕಾ?
ಅಲ್ಲೇ ನಿಂದ್ರು.
ಅಲ್ಲೇ ನಿಂತು ಬಿಡ್ರಿ, ಬರ್ತೀವಿ ಅಲ್ಲೇ.
ಸೊ ಫೈನಲಿ ಎಲ್ಲ ಪೂಜಾ ಮುಗಿಸ್ಕೊಂಡು ಹಾಲು ಉಕ್ಕಿಸಿ ಈಗ ನೋಡ್ರಿ ಹೊಂಟೀವಿ. ನಾಗಳ ಹೇಳಿದ್ದೆ ನಿಮ್ಗೆ ಎಲ್ಲೋ ಒಂದು ಕಡೆ ಹೋಗೋರದೀವಿ ಅಂತ, ಒಂದು ಕೆಲ್ಸಕ್ಕೆ ಹೊಂಟೀವ್ರಿ ಎಲ್ಲರೂ ಸೇರಿ. ಸೊ ನೋಡೋಣ್ರಿ, ಮುಂದೆ ಹೇಳ್ತೀನಂತ. ಇದು TT ಗಾಡಿ ಮಾಡಿದ್ದೀವಿ ನೋಡ್ರಿ. ಭಾಳ ಜನ ಇದ್ವಲ್ಲ, ಹಾಗಾಗಿ TT ಗಾಡಿ ಮಾಡ್ಕೊಂಡು ಹೊಂಟೀವಿ. ಇದ್ರೊಳಗೆ 14 ಜನ ಹಿಡಿಸ್ತಾರಂತ್ರಿ ಮೆಂಬರ್ಸ್. ಸೊ ಹಂಗಾಗಿ ಇದ್ರ ಜೊತೆಗೆ ಇನ್ನೊಂದು ಕಾರ್ ಒಳಗೂ ಹೊಂಟೀವಿ. 7 ಜನದ ಕಾರ್ ಐತಿ, ನಮ್ಮ ಅಂಕಲ್ ತೊಗೊಂಬರತ್ತಾರ. ಆಮೇಲೆ ಈ TT ಗಾಡಿ ಒಳಗೆ ನಾವಷ್ಟು ಹೆಣ್ಮಕ್ಳು ಎಲ್ಲರೂ ಸೇರಿ ಹೋಗ್ಬೇಕು ಅನ್ಕೊಂಡೀವಿ. ಇನ್ನು ಯಾರ್ಯಾರು ಹತ್ತಾರ ನಿಮ್ಗೆ ತೋರಿಸ್ತೀನಿ ಹೋಗ್ತಾ ಹೋಗ್ತಾ. ಸೊ ನಾನು, ಬೇಬಿ, ನಿಕ್ಕು, ನಮ್ಮ ಮಮ್ಮಿ, ನಮ್ಮ ಮನೆಯವ್ರು ಎಲ್ಲರೂ ಈಗ ಹತ್ತೀವಿ ನೋಡ್ರಿ. ನೆಕ್ಸ್ಟ್ ಅವರು ಬಂದು ಜಾಯಿನ್ ಆಗೋರು ಅದಾರ. ಭಾಳಷ್ಟು ಜನ ಹೊಂಟೀವಿ ಇವತ್ತು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಫುಲ್ ಎಂಜಾಯ್ ಮಾಡ್ಕೋತ ನೋಡ್ರಿ. ಫಸ್ಟ್ ಟೈಮ್ ಈ ಥರ ಫ್ಯಾಮ್ಲಿ ಜೊತೆ ಈ ಥರ TT ಗಾಡಿ ಒಳಗೆ ಹೊಂಟೀವಿ. ಯಾವಾಗೂ ನಾವು ಜಾಸ್ತಿ ಕಾರ, ಕ್ರೂಸರ್ ತೊಗೊಂಡು ಹೋಗ್ತೀವಿ. ಬಟ್ ಈ ಥರ ಏನೋ ಒಂದು ಥರ ಸಣ್ಣ ಪಿಕ್ನಿಕ್ ಥರನೇ ಅನ್ನಿಸ್ತು ನೋಡ್ರಿ ನಮಗಂತೂ. ಇವ್ರು ನೋಡ್ರಿ ಅಂಬಿಕಾ ಆಂಟಿ ಅಂಥೇಳಿ. ಸೊ ನಮ್ಮ ಅಕ್ಕ ಆಗಬೇಕು, ಅವರು ಬಂದರು. ಆಮೇಲೆ ನಮ್ಮ ಪೂರ್ಣಿಮಕ್ಕ ಬಂದ ನೋಡ್ರಿ. ಪೂರ್ಣಿಮಕ್ಕ ಮತ್ತು ಅವ್ರ ಮಮ್ಮಿ ಮತ್ತು ನಮ್ಮ ಮಾಮಿ ಎಲ್ಲರೂ ಭಾಳಷ್ಟು ಜನ ಬಂದಿದ್ರು ನೋಡ್ರಿ, ಹಾಯ್ ಮಾಡತ್ತಾರ. ಸೊ ಇಷ್ಟೆಲ್ಲರೂ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ನಾವೀಗ ಹೊಂಟೀವಿ. ಆಂಟಿ ಬಂದಾರ, ನಮ್ಮ ಎಲ್ಲ ಆಂಟಿ, ಆಮೇಲೆ ಅಕ್ಕ ಆಗಬೇಕು, ಮಾಮ. ಸೊ ಭಾಳಷ್ಟು ಜನ ಬಂದಾರ. ಇದ್ರೊಳಗೆಲ್ಲ ಹೆಣ್ಮಕ್ಳು ಅಷ್ಟೇ ಕುಂತೀವಿ ನಾವು. ನಮ್ಮ ಮನೆಯವರೊಬ್ಬರು, ನಮ್ಮ ನಿಕ್ಕೊಬ್ರು ಅಷ್ಟೇ ಅದಾರ ಇಲ್ಲಿ ಎಕ್ಸ್ಟ್ರಾ.
ಇನ್ನೊಂದು ಗಾಡಿ ಒಳಗೆ ಎಲ್ಲರೂ ನಮ್ಮ ತಮ್ಮ ಆಗಿರ್ಬೋದು, ನಮ್ಮ ಅಂಕಲ್, ಮಾಮಾರು ಮತ್ತು ನಮ್ಮ ದೊಡ್ಡಪ್ಪ ಏನದಾರಲ್ಲ, ಅವರು ಎಲ್ಲರೂ ಆ ಗಾಡಿ ಒಳಗೆ ಶಿಫ್ಟ್ ಆಗ್ಯಾರ. ಸೊ ಈ ಥರ ನಾವು ಎಂಜಾಯ್ ಮಾಡ್ಕೋತ ಹೋದ್ವಿ. ಎಲ್ಲಿ ಹೋಗೀವಿ ಅಂಥೇಳಿ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಂತ. ನೀವು ಯಾರಾದರೂ ಗೆಸ್ ಮಾಡಿದ್ರಿ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲಿಗೆ ಹೊಂಟಿದ್ವಿ ಅಂಥೇಳಿ. ಸೊ ಈಗೇನು ಹೇಳಂಗಿಲ್ಲ ರೀ ಸದ್ಯಕ್ಕೆ, ಮುಂದೆ ಯಾವತ್ತಾದರೂ ಒಂದಿನ ಎಲ್ಲ ಶೇರ್ ಮಾಡ್ಕೋತೀನಿ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.